ಚಿಕ್ಕೋಡಿ ಪಟ್ಟಣದ ಹಾಲಟ್ಟಿಯ ಶ್ರೀ ಲಕ್ಷ್ಮೀದೇವಿ ಜಾತ್ರಾ ಮಹೋತ್ಸವದ ಅಂಗವಾಗಿ 5 ದಿನಗಳ ಕಾಲ ಹಮ್ಮಿಕೊಂಡಿರುವ ಆಧ್ಯಾತ್ಮಿಕ ಪ್ರವಚನ ಕಾರ್ಯಕ್ರಮದ ಪ್ರಾರಂಭೋತ್ಸವ ಕಾರ್ಯಕ್ರಮವನ್ನು ನಿಡಸೋಶಿಯ ಜಗದ್ಗುರು ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮೀಜಿಯವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಮನೆಯಲ್ಲಿ ಒಳ್ಳೆಯ ಪುಸ್ತಕಗಳನ್ನಿಟ್ಟು ಅವುಗಳನ್ನು ಓದುವ ಹವ್ಯಾಸ ಮಕ್ಕಳಲ್ಲಿ ಬೆಳೆಸುವುದರಿಂದ ಅವರಲ್ಲಿ ನಕಾರಾತ್ಮಕ ಬದಲಾವಣೆ ಆಗುತ್ತದೆ ಎಂದು ಹೇಳಿದರು. ಇಂದಿನ ಅತಿಯಾದ ಮನರಂಜನೆಗಳಿಂದ ನಮ್ಮ ಸಂಸ್ಕೃತಿಗಳು ಹಾಳಾಗುತ್ತಿವೆ. ನಮ್ಮ ಸಂಸ್ಕಾರ ಮತ್ತು ಸಂಸ್ಕೃತಿಯನ್ನು ಅರ್ಥ ಮೂಡಿಸುವ ಸಲುವಾಗಿಯೇ ಜಾತ್ರೆಗಳನ್ನು ನಡೆಸಲಾಗುತ್ತಿದೆ, ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತಿದೆ ಎಂದು. ಈ ಸಂದರ್ಭದಲ್ಲಿ ಚಿಕ್ಕೋಡಿಯ ಶ್ರೀ ಸಂಪಾದನಾ ಮಹಾಸ್ವಾಮೀಜಿ ಮಾತನಾಡಿ, ಆಧ್ಯಾತ್ಮಿಕ ಪುರಾಣ ಪ್ರವಚನಗಳು ಕೇಳುವುದರಿಂದ ಮನುಷ್ಯನ ಮನಸ್ಸಿಗೆ ಶಾಂತಿ ನೆಮ್ಮದಿ ದೊರಕುತ್ತದೆ. ಅದರಿಂದ ಜಾತ್ರೆಗಳ ಅಂಗವಾಗಿ ಆಧ್ಯಾತ್ಮಿಕ ಪುರಾಣ ಪ್ರವಚನಗಳನ್ನು ಆಯೋಜಿಸುವ ಕೆಲಸ ಮಾಡಬೇಕು ಎಂದರು. ಡಾಕ್ಟರ್ ಅಭಿನವ್ ಬ್ರಹ್ಮಾನಂದ ಸ್ವಾಮಿಗಳು ಮಾತನಾಡಿ, ಶ್ರೀ ಲಕ್ಷ್ಮೀದೇವಿ ಜಾತ್ರಾ ಕಮಿಟಿಯವರು ಆಧ್ಯಾತ್ಮಿಕ ಪ್ರವಚನ ಏರ್ಪಡಿಸುವ ಮೂಲಕ ಅನ್ನದಾಸೋಹದ ಜೊತೆಗೆ ಜ್ಞಾನದಾಸೋಹ ಮತ್ತು ಮನರಂಜನೆ ನೀಡುತ್ತಿರುವುದು ಶ್ಲಾಘನೀಯ. ಈ ಸಂದರ್ಭದಲ್ಲಿ ಶ್ರೀಕಾಂತ್ ಚನ್ನವರ್, ಸಂತೋಷ್ ಜೋಗುಳೆ, ವಿಶ್ವನಾಥ್ ಕಾಮಗೌಡ, ಸುರೇಶ್ ಪಟ್ಲಿ, ಸಂಜಯ್ ಚನ್ನವರ್, ಅಶೋಕ್ ಚನ್ನವರ್, ದತ್ತಾ ಬನ್ನಣ್ಣವರ್, ಗಣಪತಿ ದೊಡ್ಡಮನಿ, ಶಂಕರ್ ಬನ್ನಣ್ಣವರ್, ಭರತ್ ಜೋಗುಳೆ, ಅಶೋಕ್ ಪೂಜಾರಿ, ರಮೇಶ್ ಪೂಜಾರಿ, ನಾರಾಯಣ್ ಜಾಮಗೌಡರ್, ಬನ್ನಣ್ಣವರ್, ರಮೇಶ್ ಚನ್ನವರ್, ಬಸವರಾಜ್ ಬನ್ನಣ್ಣವರ್, ಸುರೇಶ್ ಪಟ್ಲಿ ಸೇರಿದಂತೆ ಜಾತ್ರಾ ಕಮಿಟಿ ಸದಸ್ಯರು ಹಾಗೂ ಭಕ್ತರು ಉಪಸ್ಥಿತರಿದ್ದರು. ಭೀಮಸೇನ್ ಚನ್ನವರ್ ಸ್ವಾಗತಿಸಿದರು. ಮಲ್ಲೇಶ್ ಲಿಂಬಿಗಡದ್ ನಿರೂಪಿಸಿ ವಂದಿಸಿದರು ಹಾಗೂ ಲಕ್ಷ್ಮೀ ಕೋಟಗಿ ನಿರೂಪಿಸಿದರು.
ನಾವು ಶ್ರವಣಕ್ಕೆ ಎಷ್ಟು ಮಹತ್ವವನ್ನು ಕೊಡ್ತಾ ಇದ್ದೇವೆ ನೋಡಿ. ಜ್ಞಾನ ಯಾಕೆ ಬೇಕು ಅಂದ್ರೆ, ನಹಿ ಏನು ಜ್ಞಾನ ದೇವತೋ ಕೈವಲ್ಯಂ, ಜ್ಞಾನದಿಂದಲೇ ನಿಜವಾಗಿರತಕ್ಕಂತಹ ಮುಕ್ತಿ. ಜ್ಞಾನದಿಂದ ಏನಾಗುತ್ತೆ? ಅಜ್ಞಾನ ದೂರ ಆಗ್ತದೆ, ಅಜ್ಞಾನ ದೂರ ಆಗ್ತದೆ. ಅಜ್ಞಾನದಿಂದ ನಮಗ ದುಃಖ ಆಗ್ಯದ. ಅಜ್ಞಾನ ಅಂತಂದ್ರೆ ಯಾವುದು ಅಂದ್ರೆ ಸತ್ಯ ಅಸತ್ಯವಾಗಿರುವಂತಹ ತಿಳುವಳಿಕೆ ಗೊತ್ತಿಲ್ಲ, ಸತ್ಯ ಮಿಥ್ಯಗಳ ತಿಳುವಳಿಕೆ ನಮಗೆ ಗೊತ್ತಿಲ್ಲ. ಈ ಭೂಮಿಯ ಮೇಲೆ ಶಾಶ್ವತವಾಗಿ ಇರುವಂಥದ್ದು ಯಾವುದು, ಅಶಾಶ್ವತವಾಗಿರುವಂಥದ್ದು ಯಾವುದು, ನಿತ್ಯವಾಗಿರುವಂಥದ್ದು ಯಾವುದು, ಕ್ಷಣಿಕವಾಗಿರುವಂಥದ್ದು ಯಾವುದು ಅನ್ನುವುದರ ಬಗ್ಗೆ ನಾವು ಏನ್ ಮಾಡಬೇಕು ಅಂತಂದ್ರ ತಿಳ್ಕೊಳ್ಬೇಕಾಗಿದೆ. ಆ ಕಾರಣಕ್ಕಾಗಿಯೇ ಆತ್ಮೀಯ ಗುರುಬಂಧುಗಳೇ, ಇವತ್ತು ನಾವು ಕಣ್ಣಿದ್ದು ಕುರುಡರಾಗ್ತಾ ಇದ್ದೇವಲ್ಲಪ್ಪ.
ನಮಗ ಹೊರಗಿನ ಕಣ್ಣು ಬೇರೆ, ನಮ್ಮ ಒಳಗಿರತಕ್ಕಂತಹ ಕಣ್ಣು ಬೇರೆ. ನಾವೆಲ್ಲರೂ ಹೊರಗಿನ ಕಣ್ಣು ತೆರೆದುಕೊಂಡು ಓಡಾಡುತ್ತಾ ಇದ್ದೇವೆ, ಆದರೂ ಕೂಡ ಎಡವಿ ಕೆಳಗೆ ಬೀಳ್ತೇವೆ. ಒಳಗಿನ ಕಣ್ಣು ನಾವು ಇನ್ನೂ ತೆಗೆದೇ ಇಲ್ಲ. ಅದಕ್ಕೆ ಬೆಳಗ್ಗೆ.